ಜಿಲ್ಲೆಯಲ್ಲಿ ವಕೀಲರ ಮೇಲೆ ಹಲ್ಲೆ ಹಾಗೂ ಹತ್ಯೆ ಖಂಡಿಸಿ ಗುರುವಾರ ಬೆಳಗಾವಿ ಬಾರ್ ಅಸೋಸಿಯೇಷನ್ ಸಂಘದ ಸದಸ್ಯರು ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಯ ಮೂಲಕ ಗೃಹ ಸಚಿವರಿಗೆ ಮನವಿ ರವಾನಿಸಿದ್ರು. ರಾಯಬಾಗ್ ತಾಲೂಕಿನಲ್ಲಿ ವಕೀಲ್ ಸಂತೋಷ್ ಪಾಟೀಲ್ ಆಸ್ತಿ ವಿಚಾರಕ್ಕೆ ಹತ್ಯೆ ಮಾಡಿದ್ದು ಘೋರ ದುರಂತ. ಕಾನೂನು ಪಾಲನೆ ಮಾಡುವ ವಕೀಲರನ್ನು ಈ ರೀತಿ ಕೊಲೆ ಮಾಡುವುದು ಅಪರಾಧ. ಪೊಲೀಸರು ಕೂಡಲೇ ಹತ್ಯೆ ಮಾಡಿದ ಆರೋಪಿಗಳನ್ನು ಬಂಧಿಸುವಂತೆ ಒತ್ತಾಯಿಸಿದ್ರು.
ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಯುವ ನ್ಯಾಯವಾದಿಯಾದಂಥ ಸಂತೋಷ್ ಪಾಟೀಲ್ ಅವರನ್ನ ಕಿಡ್ನಾಪ್ ಆಗಿ ಮುಂಜಾನೆ ಹತ್ತು ಗಂಟೆಗೆ ಕಿಡ್ನಾಪ್ ಆಗಿ ಸತತ ಐವತ್ತು ದಿವಸ ಕಿಡ್ನಾಪ್ ಆದ ಪರಿಸ್ಥಿತಿ ಏನಾಯಿತು ಅಂತ ಗೊತ್ತಾಗ್ಲಿಲ್ಲ. ಐದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಕಿಡ್ನಾಪ್ ಆದ ಸುಳಿವು ಸುಪಾರಿ ಕೊಟ್ಟವ್ರು ಯಾರು, ಸುಪಾರಿ ತಗೊಂಡವ್ರು ಯಾರು ಅಂತ ಗೊತ್ತಾಯ್ತು. ಸುಪಾರಿ ಕೊಟ್ಟವರು ನಮ್ಮ ವಕೀಲ ಸಂಘ ಸದಸ್ಯರಂತ ಒಂದು ನಾಲ್ಕು ಜನ ವಕೀಲರು, ಸುಪಾರಿ ತಗೊಂಡವರು ಬೆಳಗಾವಿ ಜಿಲ್ಲಾದವರು ಅಂತೇಳಿ ಗೊತ್ತಾಯ್ತು. ಆ ನಂತರ ಮಾನ್ಯ ಎಸ್ ಪಿ ಸಾಹೇಬರು ಮತ್ತು ಡಿ ವೈ ಎಸ್ ಸಾಹೇಬರು, ಪಿ ಐ ಸಾಹೇಬರು ಕೂಡಿ ಅದು ಡಿ ಎನ್ ಮ್ಯಾಚ್ ಮಾಡಿಸಿ ಸುಮಾರು ನಲವತ್ತೆಂಟು ಗಂಟೆಗಳಲ್ಲಿ ಡಿ ಎನ್ ಮ್ಯಾಚ್ ಆಯ್ತು. ಸದರಿ ವಕೀಲರು ತೀರ್ಕೊಂಡದು, ಹತ್ಯೆ ಆದದ್ದು ಹತ್ಯೆ ಆದದ್ದು ಸಂತೋಷ್ ಪಾಟೀಲ್ ಅವರು ಹತ್ಯೆ ಆದದ್ದು ಕನ್ಫರ್ಮ್ ಆದ ನಂತರ ಸುಮಾರು ನಾಲ್ಕು ಜನ ಅಡ್- ವಕೀಲರನ್ನು ನಮ್ಮ ಬೇಡಿಕೆ, ನಮ್ಮ ಸಂಘದ ವತಿ, ಬೆಳಗಾವಿ ಜಿಲ್ಲಾದ ವಕೀಲ ಸಂಘದ ಬೇಡಿಕೆನು ಅವ್ರು ಯಾರು ಹತ್ಯೆ ಮಾಡಿ ಸುಪಾರಿ ಕೊಟ್ಟಿದಾರ ವಕೀಲರನ್ನ ಬಂಧಿಸ್ರಿ ಅಂತ ಹೇಳಿ ಕೇಳ್ತಾ ಇದ್ದೀವಿ.
ನಾವು ಇವತ್ತು ಪ್ರತಿಭಟನೆ ಮಾಡಿದ ಉದ್ದೇಶ, ಸರ್ಕಾರ ಬಂದಾಗಿಂದ ಈ ವಕೀಲರ ಮೇಲೆ ಸ್- ಬಹಳಷ್ಟು ಆ, ಮಾರಣಾಂತಿಕ ಹಲ್ಲೆಗಳಾಗತ್ತಾವ, ಕೋರ್ಟ್ ಪ್ರವಾಸಲ್ಲಿ ಹಲ್ಲೆಗಳಾಗತ್ತಾವ, ಮರ್ಡರ್ ಆಗತ್ತಾವ. ಆ, ಇದೇ ಬಿಜಾಪುರದಲ್ಲಿ ಅಲ್ಲೇ ಕೋರ್ಟ್ ಎದುರಿಗೆನೆ ಆ ಹಗಲಿನೇ ಅವ್ರನ್ನ ಇನೋವಾ ಕಾರ್ನಿಂದ ಗುದ್ದಿ ಒಂದ್ ಎರಡ್ ಮೂರು ಕಿಲೋಮೀಟರ್ ತಗೊಂಡಿಗೆ ಮರ್ಡರ್ ಮರ್ಡರ್ ಆಗಿದೆ. ಇಂಥ ಕೇಸ್ಗಳು ಈ ಹುಡುಗನು ಕೋರ್ಟಿಗೆ ಬರೋ ಸಂದರ್ಭದಲ್ಲಿ, ಯುವ ನ್ಯಾಯವಾದಿ ಕೋರ್ಟಿಗೆ ಬರೋ ಸಂದರ್ಭದಲ್ಲಿ ಅವ್ರದ್ದು ಏನಾರ ಆಸ್ತಿಗಳ ಜಗಳಿದ್ರೆ ಅಣ್ತಮ್ಮರಂಗೆ ವಕೀಲರಲ್ಲ. ಇಡೀ ನಮ್ಮ ರಾಜ್ಯದ ವಕೀಲರಿಗೆ ನಾವು ಒಂದು ವಿನಂತಿ ಮಾಡ್ತೀನಿ, ಆ ವಕೀಲರಂದ್ರೆ ಅಣ್ತಮ್ಮರಂಗಿರ್ಬೇಕು. ಒಂದ್ ಯಾವ್ದೇ ಒಂದು ಆಸ್ತಿ ಸಲುವಾಗಿ ಆ ಇಂಥ ಯುವ ನ್ಯಾಯಾಧೀಶಗಳನ್ನ ಮರ್ಡರ್ ಮಾಡುವಂತ ಗೋಜಿಗೆ ಅವ್ರು ಏನು ಇನ್ವಾಲ್ವ್ ಆದಾರಲ್ಲ, ಇವ್ರ ಮೇಲೆ ಸೀರಿಯಸ್ ಆಕ್ಷನ್ ಸರ್ಕಾರ ತೆಗೆದುಕೊಳ್ಬೇಕು.
ಗೋಕಾಕ್ ತಾಲೂಕಿನ ಚಂದನ್ ಗಿಡ್ಡನವರ ವಕೀಲರ ಮೇಲೆ ಕೆಲ ದುಷ್ಕರ್ಮಿಗಳು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಪೊಲೀಸರು ಪ್ರಕರಣ ದಾಖಲಿಸಿಕೊಳ್ಳಲು ಹಿಂದೇಟು ಹಾಕುತ್ತಿದ್ದಾರೆ. ಕೂಡಲೇ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ಎಸ್ಎಸ್ ಕಿವಡಸನ್ನವರ, ಎನ್ಆರ್ ಲಾತೂರ್, ಸುಮಿತ್ ಅಗಸಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.